ಮೊದಲನೇ ದಿನದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯರ ಎಲ್ಲ ಪರಮ ಪೂಜ್ಯರ ಪಾದಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲಿದ್ದ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಿರೇಮಠ ಅವರೇ ಹಾಗೂ ನಮ್ಮ ರಾಜಶೇಖರ್ ಅವರೇ, ವಾಲಿ ಅವರೇ, ರಾಮಲು ಮಂತ್ರಿ ಅವರೇ, ಲಕ್ಷ್ಮಣ್ ಅವರೇ, ನರೇಶ್ ತೊಂಟಿ ಅವರೇ, ಉಳಿದಂತ ವೇದಿಕೆ ಮೇಲಿದ್ದ ಎಲ್ಲ ಪ್ರಮುಖ ಎಲ್ಲ ನಮ್ಮ ಸಮಾಜದ ಮುಖಂಡರೇ, ಮಾಧ್ಯಮದ ಮಿತ್ರರೇ ಹಾಗೂ ಸುತ್ತಮುತ್ತ ಗ್ರಾಮದಿಂದ ರಾಜ್ಯದಿಂದ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ನನ್ನ ಶರಣು ಶರಣಾರ್ಥಿಗಳು. ಸಮಯ ಬಹಳ ಆಗಿದೆ, ಇನ್ನ ಬಹಳಷ್ಟು ಪೂಜ್ಯರು ಮಾತಾಡಬೇಕು. ಈಗ ತಾನೇ ನಮ್ಮ ಇನ್ನೋರ ಗುರುಗಳು ಮಾತಾಡಿದ್ರು ಮತ್ತು ರಾಜಶೇಖರ್ ಸ್ವಾಮೀಜಿಯವರು ಮಾತಾಡಿದ್ರು. ನಾನೇನ್ ಜಾಸ್ತಿ ಸಮಯ ತೊಗೊಳಲ್ಲ, ಯಾಕಂದ್ರೆ ನನಗೆ ತಾವೆಲ್ಲ ಶಾಸಕ ಮಾಡಿ ಆಶೀರ್ವಾದ ಮಾಡಿ 2.5 ವರ್ಷ ಆಯ್ತು. ಆ 2.5 ವರ್ಷದಲ್ಲಿ ಚಾಂಗ್ಲೇರ ದೇವಸ್ಥಾನದಲ್ಲಿ ಏನೇನು ಪರಿವರ್ತನೆ ಆಗಿದೆ ನಿಮ್ಗೆ ಗೊತ್ತಿದೆ. ನಾನು ಹೇಳಿದ್ರೆ ಅಹಂಕಾರ ಆಗ್ತದ, ನಿಮ್ಗೆಲ್ಲರಿಗೂ ಗೊತ್ತಿದೆ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಇನ್ನೂ ಬಹಳಷ್ಟು ಅಭಿವೃದ್ಧಿ ಮಾಡಬೇಕು. ಅದರ ನಿಟ್ಟಿನಲ್ಲಿ ನಾನಾಗಲಿ ಎಲ್ಲ ಪೂಜ್ಯರ ಸಲಹೆ ತಗೊಂಡು, ಎಲ್ಲ ಈ ಗ್ರಾಮದ ಸುತ್ತಮುತ್ತ ಗ್ರಾಮದ ಎಲ್ಲ ಸಮಾಜದ ಮುಖಂಡರ ಸಲಹೆ ತಗೊಂಡು ಮುಂದಿನಿಂದ ಇನ್ನಷ್ಟು ಅಭಿವೃದ್ಧಿ ಪಡಿಸೋಣ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಭಕ್ತರಿಗೆ ಒಳ್ಳೇದಾಗಬೇಕು. ಇಲ್ಲಿ ಬಂದಂತ ಭಕ್ತ
है, अभी सब्सक्राइब करें।